ಉಪ್ಪಿನಬೆಟಗೇರಿ ಪಂಚಾಯಿತಿಗೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯನ್ನು ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ನಿಗದಿತ ವೇಳಾಪಟ್ಟಿಯಂತೆ ಚುನಾವಣೆಯನ್ನ ಜರುಗಿಸಲಾಯಿತು. ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ಬಸೀರ್ ಅಹಮದ್ ಹಸನ್ ಸಾಬ್ ಮಾಳ್ಗೆಮನಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಛಾಯಾ ಪ್ರಭು ಹೆಗಡೆ ಇವರು ಸರ್ವ ಸದಸ್ಯರ ಸಹಕಾರದ ಮೇರೆಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಾಲೂಕು ಪಂಚಾಯತ್ ಚುನಾವಣಾ ಅಧಿಕಾರಿಯಾದ ಗಂಗಾಧರ್ ಕೊಂದುಕೋರವರು ಘೋಷಿಸಿದರು. ಘೋಷಿಸಿದ ನಂತರ ಮಾತನಾಡಿದ ಅವರು, ನಮ್ಮ ಗ್ರಾಮ ಸ್ವಚ್ಛವಾಗಿದ್ದರೆ ನಮ್ಮ ತಾಲೂಕು ಸ್ವಚ್ಛವಾಗಿರುತ್ತದೆ, ನಮ್ಮ ಜಿಲ್ಲೆ ಸ್ವಚ್ಛವಾಗಿರುತ್ತದೆ. ಸಂವಿಧಾನದ ಹಕ್ಕುಗಳ ಜೊತೆಗೆ ಕರ್ತವ್ಯವನ್ನ ಪಾಲಿಸಬೇಕು. ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯವನ್ನು ಎಲ್ಲ ವರ್ಗದವರಿಗೆ ತಲುಪಿಸುವ ಜೊತೆಗೆ ಗ್ರಾಮಸ್ಥರ ಆರೋಗ್ಯದ ಕಡೆ ಗಮನ ಹರಿಸಬೇಕು ಎಂದರು. ನೂತನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಬಸೀರ್ ಅಹಮದ್ ಹಸನ್ ಸಾಬ್ ಮಾಳ್ಗಿ ಮಾತನಾಡಿ, ಸರ್ವ ಸದಸ್ಯರ ಸಹಕಾರದ ಮೇರೆಗೆ ನನ್ನ ಅಧ್ಯಕ್ಷನಾಗಿ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಅಲ್ಲದೆ ತಮ್ಮ ಮಾರ್ಗದರ್ಶನ ಪಡೆದು ಗ್ರಾಮದ ಅಭಿವೃದ್ಧಿಗೆ ಶ್ರಮ ವಹಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣಾಧಿಕಾರಿ ಖಲೀಲ್ ಅಹಮದ್ ಹಾವೇರ್ಪೇಟ್ ಸೇರಿದಂತೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇನ್ನಿತರರು ಉಪಸ್ಥಿತರಿದ್ದರು.
ಸಂವಿಧಾನದ ದಿನಾಚರಣೆ ಅಂಗವಾಗಿ ಸಂವಿಧಾನದ ಪೀಠಿಕೆಯನ್ನು ಓದಿ ಹೇಳುವುದು. ಭಾರತದ ಪ್ರಜೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳು 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ನಿರ್ಮಿಸಿಕೊಂಡಿದ್ದೇವೆ.
ನಾವು ಇವತ್ತಿನ ದಿನ ಅರ್ಪಿಸಿಕೊಂಡಿರ್ತಕ್ಕಂಥ ದಿನವಾಗಿದೆ. ಯಾಕೆ ನಾವು ಸಂವಿಧಾನಕ್ಕೆ ಇಷ್ಟೊಂದು ಇಂಪಾರ್ಟೆಂಟ್ ಕೊಡ್ತಾ ಇದ್ದೀವಿ ನಾವು ಅಂತಂದ್ರೆ, ನಾವು ಈಗ ಇವತ್ತಿಷ್ಟೆಲ್ಲ ನಿಂತು ಮಾತಾಡ್ತಿದ್ವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಏನಾಗಬೇಕಂತಂದ್ರೆ ಸಂವಿಧಾನವೇ ಆಗಿರ್ತದೆ. ಯಾಕೆ ಸಂವಿಧಾನ ಕಾರಣ ಆಯಿತು? ಇದಕ್ಕಿಂತ ಮುಂಚೆ ನಮ್ಗಳ ಪರಿಸ್ಥಿತಿ ಏನಾಗಿತ್ತು?
ಇದಕ್ಕೆ ಮುಂಚೆ ನಾವು ಏನಿದ್ವಿ ಅಂದರೆ, ಬ್ರಿಟಿಷರ ಆಳ್ವಿಕೆಯಲ್ಲಿ ನಾವೇನು ಮಾಡಿದ್ದೀವಿ, ಅವರ ಅಡಿಯಾಳಾಗಿ ನಾವು ಇದ್ದೀವಿ. ನಮ್ಮ ಹಿಂದಕ್ಕೆಲ್ಲ ನಾವು ಎಷ್ಟೆಲ್ಲ ಆರಾಮಾಗಿ ತೆಳ್ಳಗೆ ಬೆಳ್ಳಗಿದ್ವಿ, ಬಟ್ ನಮ್ಗಳ ಪರಿಸ್ಥಿತಿ, ನಮ್ಮ ಅಜ್ಜ ಮುತ್ತಜ್ಜಗಳ ಪರಿಸ್ಥಿತಿ ಬೇರೆನೇ ಇತ್ತು. ಹಿಂಗೆ ನಿಂತು ಮಾತಾಡೋ ಪರಿಸ್ಥಿತಿ ಇರಲಿಲ್ಲ ಅವರಿಗೆ. ಸೊ ಅವ್ರ ಪರಿಸ್ಥಿತಿ ಏನಿತ್ತು ಅಂತಂದರೆ, ಕಷ್ಟ ಕಾಲದಲ್ಲಿ ಅವ್ರು ಏನೋ ಮಾತಾಡ್ಬೇಕಂದ್ರೂ ಕೂಡ ಕದ್ದು ಮುಚ್ಚಿ ಮಾತಾಡೋ, ಯಾಕಂದರೆ ಬ್ರಿಟಿಷರ ಅಧೀನದಲ್ಲಿ ನಾವೆಲ್ಲರೂ ಇದ್ದೀವಿ. ಅಂದರೆ ಬ್ರಿಟಿಷರು ನಮ್ಮಲ್ಲಿ ವ್ಯಾಪಾರಕ್ಕಾಗಿ ಬಂದರು, ವ್ಯಾಪಾರ ಮಾಡ್ತಾ ಮಾಡ್ತಾ ಏನು ಮಾಡ್ಬಿಟ್ರು, ನಮ್ಮನ್ನೇ ಅವರು ಗುಲಾಮರನ್ನಾಗಿ ಮಾಡಿಕೊಂಡ್ರು. ಸೊ ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಅವಾಗ ಗಾಂಧೀಜಿಯಿಂದ ಹಿಡ್ಕೊಂಡು ಎಲ್ಲ ಸಾಕಷ್ಟು ಸ್ವತಂತ್ರ ಹೋರಾಟಗಾರರು, ಗಾಂಧೀಜಿ, ಅಂಬೇಡ್ಕರ್, ಭಗತ್ ಸಿಂಗ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸಾಕಷ್ಟು ಸ್ವತಂತ್ರ ಹೋರಾಟಗಾರರು ಕೂಡ ಈ ಸ್ವತಂತ್ರಕ್ಕಾಗಿ ಅವರವನ್ನ ರಕ್ತವನ್ನ ಶ್ರಮಿಸಿದ್ದಾರೆ. ಆ ರಕ್ತದ ನೆನಪಿಗಾಗಿ ಏನ್ ಬಂತ ಆಯ್ತು, ಸ್ವತಂತ್ರ ಎಲ್ಲ ಸಿಕ್ತು. ಸ್ವತಂತ್ರ ಸಿಕ್ಕಿದ ತಕ್ಷಣನೇ ಒಂದು ಡೌಟ್ ಬಂತು. ಏನ್ ಬಂತು? ಬ್ರಿಟಿಷರದ್ದು ಅವ್ರದ್ದೇ ಆದ ನೀತಿ ರಿವಾಜ್ ಎಲ್ಲ ಇತ್ತು. ಮುಂದೆ ಭಾರತ ನೀವ್ ಹೆಂಗ್ ಆಳ್ವಿಕೆ ಮಾಡ್ತೀರಿ, ನೀವ್ ಹೆಂಗ್ ರಾಜ್ಯಭಾರ ಮಾಡ್ತೀರಿ ಅಂತೇಳಿ ಎಲ್ಲರಿಗೂ ಒಂದು ಡೌಟ್ ಬಂತು. ಸೊ ಅವಾಗ ಏನ್ ಮಾಡಿದ್ರು, ಒಂದು ಸಂವಿಧಾನ ಅಂತಕ್ಕಂಥದ್ದು ನಮಗೆ ಬೇಕು. ಸಂವಿಧಾನ ಅಂದ್ರೆ ಏನು? ಒಂದು ರೂಲ್ಸು ರೆಗ್ಯುಲೇಷನ್ ಅಂತಿರ್ತಕ್ಕಂಥದ್ದು ಕಟ್ಟಳೆ. ಈಗ ಮನೆಗೆ ಒಬ್ಬ ಅಪ್ಪ ಹೇಳ್ತಾರಪ್ಪ ಅಂದ್ರೆ ಅಪ್ಪನ ಒಂದು ರೀತಿ ರಿವಾಜ್ ಇರ್ತೈತಿಲ್ಲ. ಸೊ ಅದೇ ರೀತಿ ಒಂದು ಸಂವಿಧಾನ ಒಂದು ದೇಶಕ್ಕೆ ಬೇಕು. ಆ ದೇಶದ ಸಂವಿಧಾನವನ್ನು ಯಾರು ರಚನೆ ಮಾಡಬೇಕು, ಹೇಗೆ ರಚನೆ ಮಾಡಬೇಕು ಅಂತ ಎಲ್ಲರೂ ಕನ್ಫ್ಯೂಷನ್ಸ್ ಇತ್ತು. ಸೊ ಅದಕ್ಕೆ ಏನು ಮಾಡಿದ್ರು, ಒಂದು ಸಂವಿಧಾನ ರಚನಾ ಸಮಿತಿ ಅಂತೇಳಿ ರಚನೆ ಮಾಡಿದ್ರು. ಆ ಸಂವಿಧಾನ ರಚನಾ ಸಮಿತಿಯಲ್ಲಿ 13 ಸಮಿತಿಗಳು ಅದು. ಆ 13 ಸಮಿತಿಗಳಲ್ಲಿ ಒಂದು ಕರಡು ಸಮಿತಿ ಅಂತ ಕೂಡ ಆಯಿತು. ಆ ಕರಡು ಸಮಿತಿ ಅಧ್ಯಕ್ಷರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ದರು. ಸೊ ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ, ಆಸ್ಟ್ರೇಲಿಯಾ ಸಂವಿಧಾನ, ಅಮೇರಿಕಾ ಸಂವಿಧಾನ, ಸ್ವಿಟ್ಜರ್ಲ್ಯಾಂಡ್, ಬೇರೆ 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 ರಾಜ್ಯದ ಎಲ್ಲ ಸಂವಿಧಾನಗಳನ್ನು ಓದಿ ಅರ್ಥ ಮಾಡಿಕೊಂಡು ಅದರಲ್ಲಿ ಇರ್ತಕ್ಕಂಥದ್ದನ್ನ ನಮಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ಜನಾಂಗಕ್ಕೆ ಏನು ಬೇಕು, ನಮ್ಮ ದೇಶಕ್ಕೆ. ಯಾಕಂದ್ರೆ ಅಮೆರಿಕದಾಗ ಇದ್ದಂಗೆ ನಾವಿದ್ದೀವಿ ಇಲ್ಲ, ಆಸ್ಟ್ರೇಲಿಯಾದವ್ರು ಇದ್ದಂಗೆ ನಾವಿದ್ದೀವಿ ಇಲ್ಲ, ಸ್ವಿಟ್ಜರ್ಲ್ಯಾಂಡ್ದಾಗ ಇದ್ದಂಗೆ ನಾವಿದ್ದೀವಿ ಇಲ್ಲ, ನೆದರ್ಲ್ಯಾಂಡ್ನಾಗ ಇದ್ದಂಗೆ ನಾವಿದ್ದೀವಿ ಇಲ್ಲ. ಸೊ ನಮ್ಮ ಜನರ ಒಂದು ಆಳ್ವಿಕೆಗೆ, ನಮ್ಮ ಜನರ ಒಳತಿಗಾಗಿ ಅವರುಗಳಲ್ಲಿ ಯಾವುದು ಒಳ್ಳೇದದ, ಅವರುಗಳಲ್ಲಿ ಯಾವ್ದು ಬೇಕಾಯಿತು ಅಂಥವುಗಳನ್ನು ಹೆಕ್ಕಿ ಆಯ್ದು ತೆಗೆದು 2 ವರ್ಷ ಆ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ರು. ಈಗೆಲ್ಲ ಕಂಪ್ಯೂಟರ್ ಟೈಪ್ ಆಗೈತೆ, ಅವಾಗ ಕಂಪ್ಯೂಟರ್ ಇರಲಿಲ್ಲ. ಕೈಲಿ ಬರೆದು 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 ಅವರು ಸಂವಿಧಾನವನ್ನು ರಚನೆ ಮಾಡಿದ್ದಕ್ಕಾಗಿ ಇವತ್ತು ನಾವೆಲ್ಲರೂ ಅದರಲ್ಲಿ ಆ ತೋಟ 395 ವಿಧಿಗಳನ್ನು ಅವರು ಅವಾಗ ಮಾಡಿದ್ರು. ಅದರಲ್ಲಿ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು. ಇವತ್ತೆಲ್ಲ ನಾವು ಮಾತಾಡ್ತಿದ್ದೆ, ಯಾಕ್ರಿ ಸಾವಿರ ನಾವು ಮಾತಾಡಕ್ಕೆ ಹಕ್ಕಿಲ್ಲ ಅಂತೀವಿ. ಹಕ್ಕು ಕೊಟ್ಟವ್ರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ನಮಗೆ ಹಕ್ಕುಗಳನ್ನು ಕೊಟ್ಟರು. ಎಂಥ ಹಕ್ಕುಗಳನ್ನು ಕೊಟ್ಟರು? ನಮಗೆ ಮೂಲಭೂತ ಹಕ್ಕುಗಳನ್ನು ಕೊಟ್ಟರು. ಆ ಒಂದು ಮೂಲಭೂತ ಹಕ್ಕುಗಳು ಯಾವಂದರೆ ಮಾತನಾಡುವ ಹಕ್ಕು, ನಡೆದಾಡುವ ಹಕ್ಕು, ಜೀವಿಸುವ ಹಕ್ಕು, ಅವೆಲ್ಲ ಶಿಕ್ಷಣದ ಹಕ್ಕು, ನಮ್ಮದೇ ಆದ ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಳ್ತಕ್ಕಂಥ ಹಕ್ಕು. ಈ ಒಂದು ಹಕ್ಕುಗಳನ್ನು ನಾವು ಮೂಲಭೂತ ಹಕ್ಕುಗಳನ್ನಾಗಿ ಪಡೆದುಕೊಂಡು, ಅದೇ ರೀತಿ ನಮಗೆ ಮೂಲಭೂತ ಕರ್ತವ್ಯಗಳನ್ನು ಸಹ ಕೊಟ್ಟರು. 11 ಕರ್ತವ್ಯಗಳದಾವು. ನಾವು ಇವತ್ತು ಯಾರು ಕರ್ತವ್ಯಗಳ ಬಗ್ಗೆ ನಾವು ಯಾರೂ ಮಾತಾಡಲ್ಲ.
ಕರ್ತವ್ಯಗಳು ಏನೇನು ಬರ್ತಾವ? ದೇಶಕ್ಕೆ ನೀ ಏನು ಮಾಡ್ತೀನಿ ಅನ್ನೋದು ಕರ್ತವ್ಯ, ಸ್ವಚ್ಛತೆ ಹೆಂಗೆ ಇಟ್ಕೊಂತಿ ಅಂತಕ್ಕಂಥ ಕರ್ತವ್ಯ, ದೊಡ್ಡವ್ರಿಗೆ ಹೆಂಗೆ ಗೌರವ ಕೊಡ್ತೀವಿ ಅಂತಕ್ಕಂಥದ್ದು ಕರ್ತವ್ಯ, ಮನೆಯಾಗ ಮುಖ್ಯಸ್ಥರಿಗೆ ಹೆಂಗೆ ಕೊಡ್ತೀವಿ, ರಾಷ್ಟ್ರಕ್ಕೆ ಹೆಂಗೆ ಗೌರವ ಕೊಡ್ತೀವಿ, ಇದೆಲ್ಲ ಕೂಡ ಕರ್ತವ್ಯಗಳಾಗ್ತದೆ. ಆದರೆ ಕರ್ತವ್ಯಗಳನ್ನು ನಾವ್ಯಾರೂ ಮಾಡ್ತಾ ಇಲ್ಲ, ಬೇರೆ ಹಕ್ಕುಗಳನ್ನು ಮಾತ್ರ ಕೇಳ್ತೀವಿ. ಬರೀ ನೀ ಏನು ಮಾಡಿ ನೀ ಏನು ಮಾಡಿದ ಬಟ್ ಮಾಡ್ತೀವಿ, ಮಿಕ್ಕಿದ ಬಟ್ ನಮಗೆ ತೋರಿಸುತ್ತೆ, ನೀ ಏನು ಮಾಡತ್ತಿ ನೀ ಏನು ಮಾಡತ್ತಿ ಅಂತೇಳಿ. ಈ ಮೂರೇನು ನಮ್ಗೆ ತೋರಿಸುತ್ತಲ್ಲ ಅವು ಕರ್ತವ್ಯಗಳು. ನೀ ಏನಿದೆಯಲ್ಲ ಅದು ಕರ್ತವ್ಯ. ಸೊ 11 ಕರ್ತವ್ಯಗಳು ನಮ್ಗೆ ಕೊಟ್ಟಿರ್ತದೆ. ಸೊ ಅದಕ್ಕಾಗಿ ಇವತ್ತು ನಾವು ರಾಷ್ಟ್ರಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ನೆನೆಸ್ಕೊಳ್ಳೋದ್ರ ಮೂಲಕ ಏನಪ್ಪ ಅಂತಂದರೆ ನಿಂತು ಮಾತನಾಡುವ ಹಕ್ಕು ಪ್ಲಸ್ ನಮಗೆ ಕರ್ತವ್ಯಗಳನ್ನು ಕೊಟ್ಟದಕ್ಕಾಗಿ ಮತ್ತು ರಾಜ್ಯ ನಿರ್ದೇಶಕ ತತ್ವಗಳಂತೂ ಕೂಡ ಅದಾವ. ಏನು ರಾಜ್ಯ ನಿರ್ದೇಶಕ ಅಂದರೆ ಇವತ್ತು ಹೆಣ್ಮಕ್ಳಿಗೆ ಎಷ್ಟು ಮಟ್ಟಿಗೆ ಮೀಸಲಾತಿ ಐತಲ್ರಿ, ಅದು ಕೂಡ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಬಂದಿರತಕ್ಕಂಥದ್ದು. ಮಕ್ಕಳಿಗೆ ಶಿಕ್ಷಣದ ಹಕ್ಕುಗಳು ಸಿಕ್ತು, ಅದು ಕೂಡ ರಾಜ್ಯ ನಿರ್ದೇಶಕ ತತ್ವಗಳಲ್ಲೇ ಬಂದಿರತಕ್ಕಂಥದ್ದು. ಸೊ ಅದಕ್ಕಾಗಿ ನಾವು ಪ್ರತಿಯೊಬ್ಬ ನಾಗರಿಕನು ಕೂಡ ಈ ಸಂವಿಧಾನವನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ಸಂವಿಧಾನದ ಹೇಳ್ತೇನೆ, ಭಾರತದ ಜನಗಳಿಗೆ ಏನೇನು ಕೊಟ್ಟರು? ಸಾರ್ವಭೌಮ. ಸಾರ್ವಭೌಮ ಅಂದ್ರೇನು? ಇಡೀ ಜಗತ್ತಿಗೆ ಸಂವಿಧಾನ ಒಂದೇ. ಸಮಾಜವಾದಿ, ಜಾತಿ ಧರ್ಮ ಏನೂ ಇಲ್ಲ, ಎಲ್ಲ ಒಂದೇ. ಧರ್ಮ ನಿಷ್ಪಕ್ಷ, ಹಿಂದೂ ಧರ್ಮ, ಹಿಂದೂ, ಜೈನ, ಕ್ರಿಸ್ತ, ಮುಸಲ್ಮಾನ್ ಅಂತಕ್ಕಂಥ ಇರ್ಲಾರ್ದೇ ಎಲ್ಲ ಕೂಡ ಧರ್ಮ ನಿರಪೇಕ್ಷವಾಗಿ ಪ್ರಜಾಸತ್ತಾತ್ಮಕ ಗ್ರಹಣ, ಪ್ರಜೆಗಳೆಲ್ಲರೂ ಕೂಡಿ ನಾವೊಂದು ನಮ್ಮ ರಾಷ್ಟ್ರವನ್ನು ನಿರ್ಮಾಣ ಮಾಡಿಕೊಂಡಿದ್ವಿ ಅಂತ ರಾಷ್ಟ್ರವನ್ನು ನಾವೆಲ್ಲರೂ ರಕ್ಷಣೆ ಮಾಡೋದಕ್ಕಾಗಿ ಅಣಿ ಮಾಡಿದ್ದೀವಿ ಅಂತೇಳಿ ಈ ಒಂದು ಪೂರ್ವ ಪೀಠಿಕೆಯಲ್ಲೇ ಹೇಳಿದೆ. ಹೆಂಗೆ ಅಂದರೆ ಅನ್ನ ಆಗಿದೆ ಅಂತ ಏನು ಬರೀ ಒಂದು ಅಗಳ ತೆಗೆದು ನೋಡ್ತಿರಲ್ಲ, ಅನ್ನ ಆಗೈತೆ ಅಂದ್ರೆ ಇನ್ನೇನು ಮಾಡ್ತೀವಿ? ಒಂದು ಅಗಳ ನೋಡಿದ್ರೆ ಸಾಕು ಅನ್ನ ಆಗೈತಿಲ್ಲ ಅಂತ ಹೇಳ್ತೀವಿ. ಮನುಷ್ಯನ ವ್ಯಕ್ತಿತ್ವ ಹೆಂಗಪ್ಪ ಅಂದ್ರೆ ಅವ್ನ ಮಾತು, ಅವ್ನ ನಾಲಿಗೆ ಮೇಲೆ ಅವ್ನ ವ್ಯಕ್ತಿತ್ವ ಹೇಳ್ತೀವಿ. ಅವ್ನ ನಾಲಿಗೆ ಮೇಲೆ ಹೆಂಗೆ ಮಾತಾಡ್ತಾನೆ ಅಂದ್ರೆ ಮನುಷ್ಯ ಎಂಥ ಮಾತನಪ್ಪ ಅವ. ನಾಲಿಗೆನ ಚಲೋ ಮಾತು ಬಂದರೆ ಚಲೋ ಮನುಷ್ಯ ಅದನ್ನ, ನಾಲಿಗೆನ ಕೆಟ್ಟ ಮಾತು ಬಂದರೆ ಕೆಟ್ಟ ಮನುಷ್ಯ ಅದನ್ನ. ಸೊ ಹಂಗೆ ಸಂವಿಧಾನದ ಪೂರ್ವ ಪೀಠಿಗೆ ಓದಿದ್ರೆ ಸಾಕು, ಇಡೀ ಸಂವಿಧಾನ ಏನು ಒಳಗೊಂಡಿದೆ ಅಂತಕ್ಕಂಥದ್ದನ್ನ ಹೇಳುತ್ತೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ದಿನ ಅದಕ್ಕೆ ಸಂವಿಧಾನವನ್ನು ದಿನಾಚರಣೆ ಅಂಗೀಕಾರ ಮಾಡಿರ್ತಕ್ಕಂಥ ಒಂದು ದಿನ ಆಗಿದೆ. ಸೊ ಅದಕ್ಕಾಗಿ ನಾವೆಲ್ಲರೂ ಇವತ್ತು ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಸಂವಿಧಾನವನ್ನು ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ವಿ. ಸೊ ಈ ವಿಚಾರಗಳು ನಿಮಗೆಲ್ಲರಿಗೂ ಗೊತ್ತೆ ಅಂತೇಳಿ ಈ ಎರಡು ಮಾತ್ರ ಅವಕಾಶ ಮಾಡಿಕೊಟ್ರೆ ಎಲ್ಲರಿಗೂ ಧನ್ಯವಾದಗಳು.
ಮಾಜಿ ಅಧ್ಯಕ್ಷರಿಂದ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರೇ, ಮತ್ತು ಈಗಾಗಲೇ ಅಧಿಕಾರವನ್ನು ಅನುಭವಿಸಿ ಈಗ ರಾಜೀನಾಮೆಯನ್ನು ನೀಡಿರ್ತಕ್ಕಂಥ ನಿಕಟಪೂರ್ವ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರಿಗೆ ವಂದಿಸುತ್ತಾ, ಒಂದು ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯತಿ ನಾನು ಒಂದು 2 ದಿನ ಹಿಂದೆ ನೋಡಿದ ಪರಿಸ್ಥಿತಿ ಈಗ ನೋಡೋ ಪರಿಸ್ಥಿತಿ ಭಾಳ ವ್ಯತ್ಯಾಸ ಅನಿಸ್ತು. ಅದಕ್ಕೆ ಭಾಳ ಖುಷಿನ ಅನಿಸುತ್ತೆ. ಯಾಕಂದರೆ ಚುನಾವಣೆ ಅಂತಕ್ಕಂಥದ್ದು ಕೇವಲ ಮನಸ್ಸುಗಳನ್ನು ಹಾಳು ಮಾಡ್ತಕ್ಕಂಥ ಆಗಿರ್ತೈತಿ. ಬಟ್ ಈ ವಾತಾವರಣ ಐತಲ್ಲ, ಇದು ಭಾಳ ಚಿರಾಯು ಅಂತಕ್ಕಂಥದ್ದು ಭಾಳ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು.
ಯಾಕಂದ್ರೆ ಶಾಶ್ವತ ಇದು. ಯಾಕಂದ್ರೆ ಎಲೆಕ್ಷನ್ ಹೇಗಿರ್ತೈತಿ, ಆ ಮೂಮೆಂಟ್ನಾಗ ತುರ್ಸಿನ ವಾತಾವರಣ ಇರ್ತೈತಿ, ಅದಾದ್ಮೇಲೆ ಮುಗೀತು. ನಾನೆಲ್ಲ ಬೇರೆ ಬೇರೆ ಸಣ್ಣ ಸಣ್ಣ ಪಂಚಾಯತ್ಗಳು ನೋಡ್ತಾ ಇದ್ದೀನಿ. ಎಲ್ಲ ಗಾಡಿಗಳು ತೊಗೊಂಡು ಅಲ್ಲಿ ಹೋದ್ರು, ಇಲ್ಲಿ ಹೋದ್ರು, ಆ ಕಡೆ ಹೋದ್ರು, ಈ ಕಡೆ ಹೋದ್ರು, ಒಮ್ಮೆ ಎಷ್ಟು ಗಂಟೆ ಬಂದ್ರು, ಅಷ್ಟು ದೊಡ್ಡ ಖುಷಿ ಏನೂ ಇರಲ್ಲ ಅದ್ರಾಗ. ನೋಡ್ರಿ, ಒಂದು ಸ್ಥಾನ ಅಂತಕ್ಕಂಥದ್ದು ಒಂದು ಮನುಷ್ಯನಿಗೆ ಅದು ಆ್ಯಕ್ಚುಲಿ ಗೌರವಯುತವಾಗಿರ್ತಕ್ಕಂಥ ಸ್ಥಾನ ಗೌರವಯುತವಾಗೇ ಬರಬೇಕು. ಅದನ್ನ ಅಷ್ಟೇ ಗೌರವಯುತವಾಗಿ ಬಿಟ್ಟು ಕೊಡ್ತಾರಲ್ಲ, ಅದು ಕೂಡ ದೊಡ್ಡ ಗೌರವ. ಅಂಥ ಒಂದು ಗೌರವಕ್ಕೆ ಈ ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯತಿ ಸಾಕ್ಷಿಯಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಅಂಥದ್ರಲ್ಲಿ ಸಾಕಷ್ಟು ಹೆಸರುವಾಸಿ ಮಾಡಿರ್ತಕ್ಕಂಥ ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯತಿ ಈ ಒಂದು ಇನ್ನೂ ಮುಂದಿನ ದಿನಗಳಲ್ಲಿ ಹಿಂದೆ ಏನು ಮಾಡೋಗಿದ್ರಲ್ಲ ಅಧಿಕಾರವನ್ನು ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಸದಸ್ಯರ ಒಂದು ಗೌರವ ವಿಶ್ವಾಸವನ್ನು ಗಳಿಸ್ಕೊಳ್ಳೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಇನ್ನೂ ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ಹೆಚ್ಚು ಹೆಚ್ಚು ಕೆಲಸ ಕಾರ್ಯಗಳು ಆಗಬೇಕು. ಯಾಕೆ ಹೆಚ್ಚು ಹೆಚ್ಚು ಕೆಲಸ ಕಾರ್ಯ ಆಗ್ಬೇಕಂದ್ರೆ ಜನರಿಗೆ ಎಷ್ಟು ಮಟ್ಟಿಗೆ ಆಸಕ್ತಿ ಅಂದರೆ, ಗುಲಾಲ ಹಾರಿಸೋವರೆಗೆ ಇರ್ತಕ್ಕಂಥ ಪ್ರೀತಿ ಗುಲಾಲ ಹಾರಿಸಿದ ಮೇಲೆ ಇರಲ್ಲ. ನಾನು ಹೇಳೋದು ಅರ್ಥ ಆಗಿರ್ಬೇಕು. ಅಂದರೆ ಚುನಾವಣೆಗೆ ನಾವು ಏನು ಇಂಪಾರ್ಟೆನ್ಸ್ ಕೊಡ್ತೀವಲ್ಲ, ಚುನಾವಣೆ ಮುಗಿದ ನಂತರ ಅಷ್ಟು ಇಂಪಾರ್ಟೆಂಟ್ ಕೊಡಲ್ಲ. ಸೊ ಅದು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಕೊಡಬೇಕು, ಜಾಸ್ತಿ ಜಾಸ್ತಿ ಸಭೆಗಳನ್ನು ಸೇರಬೇಕು. ಸಭೆ ಸೇರೋದ್ರ ಮೂಲಕ ಗ್ರಾಮದ ಸರ್ವತೋಮುಖ ಎಲ್ಲ ಬೆಳವಣಿಗೆಯಾಗಿ ನೀರು, ಲೈಟು, ಚರಂಡಿ, ಮಕ್ಕಳ ಶಿಕ್ಷಣ, ಸ್ತ್ರೀಯರ ಆರೋಗ್ಯ, ಹೆಣ್ಮಕ್ಕಳ ಶಿಕ್ಷಣ ಎಲ್ಲದಕ್ಕೂ ಕೂಡ ಒಂದು ಗ್ರಾಮ ಪಂಚಾಯಿತಿ ಸಾಕ್ಷಿ ಆಗಬೇಕು. ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ನೀವೆಲ್ಲ ಸದಸ್ಯರುಗಳು ಈ ಊರಿನ MLAಗಳಿದ್ದಂಗೆ, ನೀವು ಈ ಊರಿನ MLAಗಳಿದ್ದ ಹಾಗೆ ಪ್ರತಿಯೊಂದು ಜನರ ನಾಡಿನ ಮಿಡಿತವನ್ನು ನೀವು ಅರ್ಥ ಮಾಡಿಕೊಂಡು ಪ್ರತಿಯೊಂದು ಜನರ ಆ ಅಗತ್ಯ ಬೇಕು ಬೇಡಗಳನ್ನು ಈಡೇರಿಸಬೇಕು. ಹಾಗೆ ವಿಧಾನಸಭೆಯಲ್ಲಿ ಶಾಸನಗಳನ್ನು ರಚನೆ ಮಾಡೋದ್ರ ಮೂಲಕ ರಾಜ್ಯದ ಜನರ ಒಳಿತಿಗಾಗಿ ಅವರು ಕೆಲಸ ಮಾಡ್ತಾರೋ ಹಂಗೆ ನೀವು ಇದು ಕೂಡ ನಿಮ್ಮ ವಿಧಾನಸಭೆ ಇದ್ದಾಗೆ ಇಲ್ಲಿ ನೀವೆಲ್ಲ ಚರ್ಚೆ ಮಾಡಿ ಇಲ್ಲಿ ನೀವು ಶಾಸನಗಳನ್ನು ಮಾಡಬೇಕು, ಇಲ್ಲಿ ಕಾಯ್ದೆಗಳನ್ನು ರೂಪಿಸಬೇಕು, ನಿಮ್ಮ ಗ್ರಾಮದಲ್ಲಿ ಅಭಿವೃದ್ಧಿಯನ್ನು ಏನು ಮಾಡಬೇಕು, ಟ್ಯಾಕ್ಸನ್ನು ಹೆಂಗೆ ಜಾಸ್ತಿ ಮಾಡಬೇಕು, ಟ್ಯಾಕ್ಸನ್ನು ಹೆಂಗೆ ವಸೂಲಿ ಮಾಡಬೇಕು, ಅದನ್ನ ಹೆಂಗೆ ನಾವು ಬಳಕೆ ಮಾಡಬೇಕು. ಏನಪ್ಪ ಅಂತಂದ್ರೆ ಎಲ್ಲ ಗ್ರಾಮ ಪಂಚಾಯತ್ಗಳು ಹೆಂಗೆ ಬಂದ್ರೆ ನೀರು, ಲೈಟು, ಮನೆ ಇಷ್ಟು ಕೊಟ್ಟರೆ ಸಾಕು ಗ್ರಾಮ ಪಂಚಾಯತ್ ಕೆಲಸ ಅಂತ ತಿಳ್ಕೊಂಡ್ಬಿಡ್ತಾರೆ. ಇದಲ್ಲ, ಇದನ್ನು ಹೊರತುಪಡಿಸಿ ಇನ್ನೂ ಸಾಕಷ್ಟು ಕೆಲಸಗಳು ಮಾಡೋದಿದೆ. ಸ್ವಚ್ಛ ರಸ್ತೆ, ಸ್ವಚ್ಛ ಚರಂಡಿ, ಸ್ವಚ್ಛ ನೀರು, ಉತ್ತಮ ಶಿಕ್ಷಣ, ಉತ್ತಮ ಆರೋಗ್ಯ, ಆಮೇಲೆ ಸ್ತ್ರೀಯರ ತಾಯಂದಿರ ಮರಣ ಪ್ರಮಾಣ ಕಡಿಮೆ ಮಾಡ್ತಕ್ಕಂಥದ್ದು, ಶಿಶುವಿನ ಮರಣ ಪ್ರಮಾಣ ಕಡಿಮೆ ಮಾಡ್ತಿರ್ತಕ್ಕಂಥದ್ದು. ನೀವು ಅನ್ಕೋಬೋದು, ಏನು ಸರ್ ತಾಯಿ ಮರಣ ನೋಡಕ್ ಮಾಡಕ್ಕೆಲ್ಲ ದವಾಖಾನೆಗಳದ ಬಿಟ್ರೆ ಸರ್ ನಾವೇನು ಮಾಡೋಣ ಅಂತ. ಆ ದವಾಖಾನೆಗಳ ಮೇಲೆ ಸುಪರ್ವಿಷನ್ ಮಾಡಿಸ್ತಕ್ಕಂಥದ್ದು ನಿಮ್ಗಳ ಪರಿಸ್ಥಿತಿ ಆಗಿರ್ತೈತಿ. ನಿಮ್ಮ ನಿಮ್ಮ ವಾರ್ಡ್ನಲ್ಲಿ ಇರ್ತಕ್ಕಂಥ ಅಂಗನವಾಡಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದಾವಲ್ಲೋ, ಶಾಲೆಗಳು ಸರಿಯಾಗಿ ಕೆಲಸ ಮಾಡ್ತಾ ಇದಾವಲ್ಲೋ, ಮಕ್ಕಳು ಶಾಲೆ ಕರೆಕ್ಟಾಗಿ ಹೋಗ್ತಾ ಇದ್ರಲ್ಲೋ, ಶಾಲೆಯಿಂದ ಹೊರಗುಳಿತಕ್ಕಂಥ ಮಕ್ಕಳು ಯಾರಿದ್ದಾರೆ, ಮತ್ತೆ ಈ ಒಂದಿಷ್ಟೆಲ್ಲ ತಾಯಿ ಮರಣಗಳಾಗ್ತವೆ. ಯಾಕೆ ತಾಯಿ ಮರಣಗಳಾಗ್ತವೆ ಹೇಳ್ರಿ? ಅವ್ರಿಗೆ ಒಳ್ಳೆ ಆರೋಗ್ಯ ಆರೈಕೆ ಸಿಗದೇ ಇದ್ದಾಗ. ಗರ್ಭಾವಸ್ಥೆಯಿಂದ ಹಿಡ್ಕೊಂಡು ತಾಯಿ ಜನನ ಆಗೋವರು ಕೂಡ ನೋಡ್ಕೋಬೇಕಂದ್ರೆ ಅಂಗನವಾಡಿಗಳ ಕೆಲಸ ಇರ್ತೈತಿ. ಸೊ ಅಲ್ಲಿ ಏನಾದರೂ ಸ್ವಲ್ಪ ಚುಕ್ಕಾದಾಗ, ಅಂಗನವಾಡಿಗಳಲ್ಲಿ ಏನಾದರೂ ಸ್ವಲ್ಪ ಚುಕ್ಕಾದಾಗ ಆ ತಾಯಿ ಮರಣ ಸಂಭವ ಆಗ್ತೈತಿ. ಕೆಲವರು ಹೇಳ್ತಾರೆ, ಯಾಕೆ ತಾಯಿ ಮರಣ ಆಯಿತು? ರಕ್ತ ಕಡಿಮೆ ಇತ್ರಿ, ಅದಕ್ಕೆ ತಾಯಿ ತೀರ್ಕೊಂಡ್ಲಿ. ರಕ್ತ ಯಾಕೆ ಕಡಿಮೆ ಬರ್ತೈತಿ? ಗರ್ಭವತಿ ಆದಾಗಿಂದ ಶಾಲೆ ಇದು ಅಂಗನವಾಡಿಗಳಲ್ಲಿ ಅವರಿಗೆ ಆಹಾರ ಕೊಡ್ಬೇಕಂತೈತಿ, ಪೌಷ್ಟಿಕ ಆಹಾರ ಕೊಡ್ಬೇಕಂತೈತಿ, ಮೊಟ್ಟೆ ಕೊಡ್ಬೇಕಂತೈತಿ, ಒಳ್ಳೆ ರೀತಿ ಅವರಿಗೆ ರುಟೀನ್ ಚೆಕಪ್ ಮಾಡ್ಬೇಕಂತೈತಿ, ಹಿಮೋಗ್ಲೋಬಿನ್ ಐತೆ ಇಲ್ಲ ನೋಡ್ಬೇಕಂತೈತಿ.
ಅದೆಲ್ಲ ಅಪ್ ಟು ಅಕ್ಕಿ ಡೆಲಿವರಿ ಹೋಗೋರು ಕೂಡ ನೋಡ್ತಕ್ಕಂಥ ಕಾಳಜಿ ಅವರು ವಹಿಸ್ಬೇಕಾಯ್ತು. ಅಲ್ಲಿ ಒಂದು ವಹಿಸದೇ ಇದ್ದಾಗ ಆ ತಾಯಿ ಮರಣ ಹೊಂದುತ್ತೆ. ಆ ತಾಯಿ ಮರಣ ಹೊಂದಿತ್ತಂದ್ರೆ ಆ ಮಗು ಸಾಯೋರು ಕೂಡ ಮಗು ಕೆಟ್ಟ ಹೆಸರಿರ್ತದೆ. ಈ ತಾಯಿ ಹುಟ್ಟಿತು, ಮಗು ಹುಟ್ಟಿತು, ತಾಯಿನ ಕೊಂದಿತ್ತು, ಮಗು ಹುಟ್ಟಿತು, ತಾಯಿನ ಕೊಂದಿತ್ತು ಅಂತಕ್ಕಂಥದ್ದು ಮಗು ಕೆಟ್ಟ ಹೆಸರು ಬರ್ತೈತಿ. ತಪ್ಪು ಮಗುಂದ? ತಪ್ಪು ಮಗುಂದ ಇಲ್ಲಲ್ಲ. ಮತ್ತೆ ಮಗುಗೆ ಯಾಕೆ ನಾವು ಬೈಬೇಕಾಗ್ತೈತಿ? ಸಮಸ್ಯೆ ಯಾರಾಗಿರ್ತೈತಿ? ನಮ್ಮ ಹಿಂದೆ ಏನಾದ್ರೂ ಅಲ್ಲಿ ಆಗಿರ್ತಲ್ಲ, ಅದು ಆಗಿರ್ತೈತಿ. ಸೊ ಅದನ್ನ ನಾವು ಗಮನ ವಹಿಸ್ಬೇಕಾಗಿರೋ ಜವಾಬ್ದಾರಿ ನಮ್ದಾಗಿರ್ತೈತಿ. ಸೊ ಅದೇ ರೀತಿ ಈಗ ಮಕ್ಕಳಲ್ಲಿ ಪೌಷ್ಟಿಕತೆ ಅಪೌಷ್ಟಿಕತೆ ಕಡಿಮೆ ಆಗಿ ಮಕ್ಕಳು ಕುಬ್ಜರಾಗ್ತಾರ, ಮಂದಹೀನರಾಗ್ತಾರ. ಅದಕ್ಕೂ ಕೂಡ ಸಮಸ್ಯೆ ನಮ್ಮಲ್ಲಿದೆ. ಯಾಕೆಂತಂದ್ರೆ ಅಂಗನವಾಡಿಗಳಲ್ಲಿ, ಅದೇ ಶಾಲೆಗಳಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ಬೇಕಂತೈತಿ, ಮಕ್ಕಳಿಗೆ ವಿಟಮಿನ್ ಅಂಶಗಳನ್ನು ಕೊಡ್ಬೇಕಂತ ಐತಿ. ಅಲ್ಲೂ ಕೂಡ ಸರಿಯಾಗಿ ಆರೈಕೆ ಸಿಗದಿದ್ರೆ ಆ ಮಗು ಸಾಯೋರು ಕೂಡ ಅಂಗವಿಕಲ ಆಗ್ತಾನ, ಇಲ್ಲ ಮಗುವಿಗೆ ಏನು ತೊಂದರೆ ಆಗ್ತಾ ಇರುತ್ತೆ. ಸೊ ಅದಕ್ಕೂ ಕೂಡ ಏನು ಸಮಸ್ಯೆ ಆಗುತ್ತೆ ಅಂತಂದ್ರೆ ಅದರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಅದರ ಆರೋಗ್ಯ ಮೇಲೆ ಪರಿಣಾಮ ಬೀರೋದ್ರಿಂದ ತಂದೆ ತಾಯಿ ದುಡಿದೆಲ್ಲ ಮಕ್ಕಳಿಗೆ ದವಾಖಾನೆಗೆ ಬಿಡ್ಬೇಕಾಗ್ತದೆ. ಅವಾಗ ಆ ಕುಟುಂಬ ಕೂಡ ಉನ್ನತವಾಗಿ ಮ್ಯಾಲ ಬರೋದಿಲ್ಲ. ಇದನ್ನೆಲ್ಲ ನೋಡ್ಬೇಕಾದ ಜವಾಬ್ದಾರಿ ನಮ್ದಾಗಿ. ಆ ಕುಟುಂಬ ಸಮೃದ್ಧ ಐತಂದ್ರೆ ಆ ಊರು ಸಮೃದ್ಧವಾಗಿರ್ತೈತಿ. ಆ ಊರು ಸಮೃದ್ಧ ಆಗಿತ್ತಂತಂದ್ರೆ ಆ ತಾಲೂಕು ಸಮೃದ್ಧ ಆಗಿರ್ತೈತಿ. ಆ ತಾಲೂಕು ಸಮೃದ್ಧ ಆಗಿತ್ತಂದ್ರೆ ಜಿಲ್ಲೆ ಸಮೃದ್ಧ ಆಗಿರ್ತೈತಿ. ಯಾವ ಗ್ರಾಮದಲ್ಲಿ ಮಕ್ಕಳ ಮರಣ, ತಾಯಿ ಮರಣ ಸರಿಯಾಗಿ ಒಳ್ಳೆ ರೀತಿಯಲ್ಲಿ ಇರ್ತೈತೋ ಆ ತಾಲೂಕು ಒಳ್ಳೆ ಇರ್ತೈತಿ. ಆ ತಾಲೂಕು ಒಳ್ಳೇದಿದ್ದಾಗ ಆ ಒಂದು ಜಿಲ್ಲೆ ಒಳ್ಳೇದಿರ್ತೈತಿ. ಆ ಜಿಲ್ಲೆ ಒಳ್ಳೇದಾಗ ನಾವೇಂತಂದ್ರೆ ಮಾನವ ಅಭಿವೃದ್ಧಿ ಸೂಚ್ಯಾಂಕ ಅಂತ ಕರಿತಾರೆ, GDP ಅಂತಂತೀವಿ. ಅರ್ಥ ಇಲ್ಲ? ಈ ಜಪಾನ್ದಲ್ಲಿ 100 ತನ ಬದುಕ್ತಾರೆ, ನಮಗ 70-80ಕ್ಕೆ ಮುಗೀತು. ಇನ್ನು ಭಾಳ ಐತೆ 70-80 ಅಂದ್ರೆ 30-40ಕ್ಕೆ ಹೋಗ್ಲಿಕತ್ತೀವಿ ನಾವು. ಯಾಕೆ ಹೇಳ್ರಿ? ನಮಗಳ ಆರೋಗ್ಯದ ಬಗ್ಗೆ ನಾವು ಕಾಳಜಿ ವಹಿಸ್ತಾ ಇರ್ತಕ್ಕಂಥದ್ದು. ಎಲ್ಲ ಸಣ್ಣ ಸಣ್ಣ ಹುಡುಗರು ನೋಡ್ತಾ ಇರ್ತೀವಿ, ಎಲ್ಲ ಬಾಯಾಗೆಲ್ಲ ಇರ ಬರ ಹೊಲಸೆಲ್ಲ ಬಾಯಾಗ. ಸಣ್ಣ ಸಣ್ಣ ಹುಡುಗರು, ಹೈಸ್ಕೂಲ್ ಹುಡುಗರು, ದೊಡ್ಡವ್ರಿಗೆ ಗೌರವ ಇಲ್ಲ. ನಾವೆಲ್ಲ ಸಣ್ಣವ್ರಿಗೆ ಹೋಟೆಲ್ದಾಗ ಹೋಗ್ಬೇಕಂದ್ರೆ ಹೆದರ್ತಿದ್ವಿ ನಾವು, ಒಳಗೆ ಕಾಕ ಕುಂತನೋ ದೊಡ್ಡಪ್ಪ ಕುಂತನೋ ಯಾರು ಕುಂತಾರೋ ನೋಡ್ತಿದ್ವಿ ನಾವು. ಈಗಿಲ್ಲ, ಅವನೇ ಕರ್ಕೊಂಡು ಬಾ ಕುಡಿಯಂಬಾ ಅಂತ. ಸೊ ಅಷ್ಟರ ಮಟ್ಟಿಗೆ ನಮ್ಮ ಪರಿಸರ ಕೆಟ್ಟೋಗಿದೆ. ಸೊ ಅದಕ್ಕೆ ನಾವು ಬದಲಾವಣೆಯನ್ನು ತರಬೇಕಾಗಿದೆ. ನಮ್ಮ ಗ್ರಾಮದಲ್ಲಿ ಅಂಥ ಚಟುವಟಿಕೆಗಳನ್ನ ಕಡಿಮೆ ಮಾಡಬೇಕಾಗ್ತದೆ. ಶಾಲೆಗಳನ್ನ ನೋಡ್ಬೇಕು. ಶಾಲೆಗಳಲ್ಲಿ ಕಂಪೌಂಡ್ ಮಾಡಿರ್ತೀವಿ, ಎಲ್ಲ ಮಾಡಿರ್ತೀವಿ. ಆ ಶಾಲೆ ಒಳಗಡೆ ಏನೇನು ಮಾಡಬಾರ್ದು ಎಲ್ಲ ಮಾಡಿರ್ತಾರೆ. ಯಾರು? ಶಾಲೆ ನಮ್ಮದು, ಮಕ್ಕಳು ನಮ್ಮವರು. ಟೀಚರ್ ಏನು ಮಾಡೋಕ್ಕಾಗ್ತೈತಿ? ಆದ್ರೆ ಅದು ಹಾಳು ಮಾಡೋರು ಯಾರು? ನಮ್ಮ ಊರನವರೇ. ಸೊ ಅಂಥವ್ರು ನಾವು ಕಟ್ಟುನಿಟ್ಟಿನ ಟೈಟ್ ಮಾಡ್ಬೇಕಾಗ್ತೈತಿ. ಸೊ ಅದಕ್ಕೆ ನಾವು ಆಡಳಿತ ಮಂಡಳಿ ಇಂಪಾರ್ಟೆಂಟ್. ಆಮೇಲೆ ರಸ್ತೆಗಳು ಅತಿಕ್ರಮಣ ಆಗಬಾರ್ದು. ರಸ್ತೆಗಳು ಎಲ್ಲಿ ಬೇಕಲ್ಲಿ ಒತ್ತುವರಿ ಆಗಿರ್ತಾವೆ. ಏನು ಮಾಡ್ತೀವಿ? ನಮ್ಮ ದೊಡ್ಡಪ್ಪ ಅಂತ ಬಿಟ್ಬಿಡ್ತೀವಿ, ನಮ್ಮ ಮಾವ ಅಂತ ಬಿಟ್ಬಿಡ್ತೀವಿ, ನಮ್ಗೆ ಅತ್ತೆ ಆಗ್ಬೇಕಂತ ಬಿಟ್ಬಿಡ್ತೀವಿ, ನಮ್ಮ ನೆಗಡಿ ಆಗ್ಬೇಕಂತ ಬಿಟ್ಬಿಡ್ತೀವಿ. ಇಲ್ಲಿ ಸ್ವಾರ್ಥತೆ ಇರಬಾರ್ದು. ನಿಸ್ವಾರ್ಥ ಮನೋಭಾವದಿಂದ ನಾವು ಏನಾದರೂ ಸದಸ್ಯರ ಕೆಲಸ ಮಾಡಿದ್ದೆ ಆದ್ರೆ ಆ ಊರು, ಆ ರಸ್ತೆ, ಆ ಚರಂಡಿ ಎಲ್ಲ ಕ್ಲೀನ್ ಆಗಿರ್ತದೆ. ಚಕ್ಡಿ ಗಾಡಿ ಹೋಗಲ್ಲ. ಕೆಲವು ರಸ್ತೆಗಳೆಲ್ಲ ಅತಿಕ್ರಮಣ ಆಗಿದಾವೆ. ಇವ ಮುಂದೆ ಬಂದಂತ ಅವ ಮುಂದೆ ಬರ್ತಾ, ಅವ ಮುಂದೆ ಬಂದ ಇವ ಮುಂದೆ ಬರ್ತಾನೆ, ಇವ ಮುಂದೆ ಅವ ಮುಂದೆ ಬರ್ತಾನೆ. ಕೊನೆಗೆ 10 ಜನ ಹೊತ್ಕೊಂಡು ಹೋಗಕ್ಕೂ ಆಗಲ್ಲ ಪರಿಸ್ಥಿತಿ.
ಯಾವಾಗಲೂ ರಸ್ತೆಗಳು ಹೆಂಗಿರ್ಬೇಕಂತಂದ್ರೆ ಆಂಬುಲೆನ್ಸ್ ಒಳಗೆ ಓಡಾಡ್ಬೇಕಂತೈತಿ, ಫೈರ್ ಗಾಡಿ ಒಳಗೆ ಓಡಾಡ್ಬೇಕಂತೈತಿ. ಯಾಕೆ ಹೇಳ್ರಿ? ಏನಾರು ಅನಾಹುತ ಆದ್ರೆ ಆಂಬುಲೆನ್ಸ್ ತಗೊಂಡೋಗಿ ಅವ್ರು ತಗೊಬರಕ್ ಬರ್ಬೇಕು. ಎಲ್ಲರ ಮನೆ ಬೆಂಕಿ ಇತ್ತಂದ್ರೆ ಫೈರ್ ಸ್ಟೇಷನ್ ಗಾಡಿ ಅಲ್ಲಿ ಹೋಗಿ ಮನೆ ಆರಿಸ್ಬೇಕು. ಅಷ್ಟು ರಸ್ತೆಗಳು ಇರ್ಬೇಕಂತೈತಿ. ಆದ್ರೆ ನಮ್ಮ ಪರಿಸ್ಥಿತಿ ಏನಾಗಿದೆ? ಎಲ್ಲರೂ ನಮ್ ನಮ್ ಬೇಕಾದವ್ರಿಗೆ ಅಂತೇಳಿ ಬಿಟ್ಬಿಡೋದು. ಈ ನಾಲ್ಕು ಜನ ಸುಮ್ ಕುಂತಿರ್ತಾರೆ, ಆ ನಾಲ್ಕು ಜನ ಸುಮ್ ಕುಂತಿರ್ತಾರೆ, ಆ ನಾಲ್ಕು ಜನ ಮುಂದೆ ಕುಂತಾರೆ. ಸೊ ಅದನ್ನ ದಯವಿಟ್ಟು ಯಾವ ಸದಸ್ಯರು ಮಾಡಬೇಡ.
ವಿಪಕ್ಷ ಅಜ್ಜಾರ ತಾಯಿ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ರೆಹಮಾನ್ ಶರಿ ಬಾಬಾ ಅವ್ರಿಗೆ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಎಲ್ಲರಿಗೂ ಇವತ್ತಿನ ದಿವಸ ನನಗೆ ಈ ಸ್ಥಾನಮಾನ ಕೊಟ್ಟ, ನನಗೆ ಈ ಜಾಗದಾಗ ತಂದು ಕುಂಡ್ರಿಸಿದ್ಕ ನಿಮ್ಮೆಲ್ಲರೂ ನಿಮ್ಮ ಪಾದಕ್ಕೆ ನಾನು ನಮಸ್ಕರಿಸುತ್ತಾ, ಯಾಕಂದ್ರೆ ಇದು ಋಣ ನಾನು ಯಾವ ಕಾಲಕ್ಕೂ ತೀರ್ಸೋಕ್ಕಾಗಂಗಿಲ್ಲ. ಇನ್ನು ಉಳಿದಿದ್ದು ಭಾಳ ಋಣ ಯಾವ್ದಾರ ರೂಪ್ನಾಗ ತೀರ್ಸೋಕ್ಕಾಗತ್ತೆ. ಈ ಋಣ ನನಗೆ ನೀವು ಈಗ 23 ಜನ ಆಗಿರಿ, ಆದರೂ 20 ಅವರು ನನ್ನ ಕೂಡ ಅದಾರ ಅಂತೇಳಿ ತಿಳ್ಕೊಂಡು ನಾನು 27 ಜನರು ನನ್ನ ಕೂಡ ಏನು ನನಗೆ ಉಪಕಾರ ಮಾಡಿ ನನಗೆ ತೋರಿಸಿರಿ. ನಿಮ್ಮೆಲ್ಲರೂ ನಾನು ಜೀವ ಇರುವವರೆಗೆ ಇದು ನಿಮ್ಮ ಋಣ ನಿಮ್ಮ ಸಂಬಂಧ ಇರ್ತೇನೆ ಅಂತ ಹೇಳಿ ನಾನು ಹೇಳ್ಕೊಂಡು, ಇನ್ನೊಂದು ವಿಶೇಷ ಆಗಿ ನಮ್ಮ ಸಾಹೇಬರು ಹೇಳಿದ ಮಾತು, ನಾವು ಊರು ಸಂಭಾಳಿಸಿ ಸ್ವಚ್ಛ ಇಟ್ಕೊಂಡು ಊರದ ಕಾಯ್ದೆ ಕಾನೂನು ಏನು ಇರ್ತೈತಿ, ಚಟುವಟಿ ಹಿರಿಯರು ಸಣ್ಣವರು ಇವ್ರದ್ದು ಎಲ್ಲರೂ ನಾವು ಧ್ಯಾಸ ಇಟ್ಕೊಂಡು, ಆರೋಗ್ಯ ಬದಲು ಹೇಳಿದರು ಸಾಹೇಬರು. ಆಮೇಲೆ ನಮ್ಮ ಮಾಜಿ ಅಧ್ಯಕ್ಷರು ಮಾಜಿ ರಾಷ್ಟ್ರೀಯ ಅವರು ಹೇಳಿದರು, ನಮ್ಮ ಮತ್ತೊಬ್ಬರು ಮಾಜಿ ಅಧ್ಯಕ್ಷರು ಅವರು ಹೇಳಿದರು, ನಾವು ನಮಗೆ ನಿಮ್ಮೆಲ್ಲರೂ ಸಾಥ್ ಬೇಕು. ನಾನು ಇದಕ್ಕೆ ಈ ಕೆಲಸಕ್ಕೆ ಇಲ್ಲಿ ಬಂದು ಕುಂತಿದ್ದಂಥ ಸ್ಥಾನಕ್ಕೆ ನಾವು ಹೊಸಬ ಅದೇನೆ. ನಿಮ್ಮೆಲ್ಲರೂ ನನಗೆ 23 ಜನ ಆದರೂ 27 ಜನದ್ದು ಸಾಥ್ ನಿಮ್ಮ ಕಡೆಯಿಂದ ಬೇಕು ನನಗೆ ಅಂತೇಳಿ, ನಾ ಏನಾರ ತಪ್ಪು ತಡೆ ಮಾಡಿದ್ರು ನನಗೆ ತಿಳಿಸಿ ಹೇಳ್ರಿ, ನಾ ಹಂಗೆ ಮಾಡಬಾರ್ದು ಹಿಂಗೆ ಮಾಡ್ರಿ ಅಂತ ಹೇಳ್ರಿ. ನಿಮ್ಮ ಮಾತಿಗೆ ನಾ ತಲೆಬಾಗಿ ನಿಮ್ಮ ಮಾತನ್ನು ನಡೆಸ್ಕೊಡುವಂಥ ವ್ಯವಸ್ಥೆದಾಗ ಇರ್ತದೇನೆ. ಇನ್ನೊಂದು ವಿಶೇಷ ಮಾತು ಏನಂದರೆ, ನನಗೆ ಈ ಜಗಕ್ಕೆ ಬರುವಾಗ ಭಾಳ ಜನದ ಒಂದು ಸ್ವಲ್ಪ ಅತ್ತಾಗ ಇತ್ತಾಗ ಅದು ಸಾಹೇಬ್ರು ಹೇಳ್ದಂಗೆ, ಒಂದು 2 ದಿವಸದಿಂದ ಒಂದು ಬೇರೆ ಮೂಮೆಂಟ್ ಇದ್ದ. ಆಮೇಲೆ ನಮ್ಮೆಲ್ಲರೂ ಸದಸ್ಯರು, ನಮ್ಮೆಲ್ಲ ತಾಯಂದಿರು, ಆಮೇಲೆ ನಮ್ಮ ಇಬ್ಬರು ಮಾಜಿ ಅಧ್ಯಕ್ಷರು ಅದಕ್ಕೆ ಒಂದು ರೂಪ ತಂದು ಅದಕ್ಕೆ ಅದ್ರ ಬಗ್ಗೆ ರಾತ್ರಿ ಆಗಲಿ ನನಗೇನು ಟೆನ್ಷನ್ ಕೊಟ್ಟಿಲ್ಲ ಇವರು. ನಾ ಆರಾಮ್ ನನ್ನ ಮನ್ಯಾಗ ನನ್ನ ಕೆಲಸ, ನನ್ನ ಮನೆ, ನನ್ನ ವ್ಯವಸ್ಥೆದಾಗಿಂದ. ಆದರೂ ಇವರೆಲ್ಲ ನನ್ನ ಸಲುವಾಗಿ ದುಡಿದ ನನಗೀಗ ಇಲ್ಲಿ ಇದು ಬಂದು ಈ ಜಾಗದಾಗ ಕುಂಡ್ರಿಸಿ ನಮ್ಮ ಸ್ಪೆಷಲ್ ಆಗಿ ಎಲ್ಲರೂ ಬರ್ರಿ.
ಸರಿ, ಬದರ್ಪ, ಅಲ್ಲಿ ಸದಸ್ಯರು.